Duty ಮುಗಿಸ್ಕೊಂಡು ಇವಾಗಷ್ಟೇ ಬಂದೆ ಗೈಸ್, ಸುಸ್ತಾಗ್ಬಿಟ್ಟಿದೆ. ಸೊ ಕೋಟ್ ಎಲ್ಲ ಫಸ್ಟ್ ತೆಗೆದು ಬಿಸಾಕ್ಬಿಡ್ತೀನಿ ಅತ್ಲಾಗೆ. ಹಾಂ, ಒಂದೊಂದು ಸಲ ಅನ್ನಿಸ್ಬಿಡುತ್ತೆ. ಸೊ ಸ್ಕೂಲ್ ಲೈಫೇ ತುಂಬ ಚೆನ್ನಾಗಿತ್ತು ಅಂತ ಅನ್ನಿಸ್ಬಿಡುತ್ತೆ ಕೆಲವೊಂದು ಸಲ. ಸ್ಕೂಲ್ ಲೈಫ್ಗೆ ಹೋದಾಗ ನಮಗೆ ವರ್ಕ್ ಲೈಫ್ ಚೆನ್ನಾಗಿರ್ಬೋದು ಅಂತ ಅನ್ನಿಸ್ಬಿಡುತ್ತೆ. ಸೊ ಎಲ್ಲಿ ಹೋದ್ರೂ ಕಾಟ ತಪ್ಪಿದ್ದಲ್ಲ. ಯಾಕಂದರೆ ವರ್ಕಲ್ಲೂ ಅದೇ ಥರ ಪ್ರೆಷರ್ ಇರುತ್ತೆ ಗೈಸ್, ಇಲ್ಲೂ ಸ್ಕೂಲಲ್ಲೂ ಪ್ರೆಷರ್ ಇರುತ್ತೆ, ಅದು ಮಾಡಿಲ್ಲ ಇದು ಮಾಡಿಲ್ಲ. ನನ್ನ ಹೇಟೆಸ್ಟ್ ಸಬ್ಜೆಕ್ಟ್ ಅಂದರೆ ಮ್ಯಾಥಮ್ಯಾಟಿಕ್ಸ್ ಗೈಸ್. ಅಯ್ಯೋ, ನನಗೆ ಮ್ಯಾಥಮ್ಯಾಟಿಕ್ಸ್ ಅಂದರೆ ಆಗೋದೇ ಇಲ್ಲ. ಫಸ್ಟ್ ಸ್ಟ್ಯಾಂಡರ್ಡಲ್ಲೇ ನಾನು, ಯಾರೆಲ್ಲ ಈ ವಿಡಿಯೋಸನ್ನು ನೋಡ್ತಾ ಇದ್ದೀರಾ, ನಾನು ಆ್ಯಕ್ಚುಲಿ ಕಲ್ತಿರೋದು ಜೋಕಿಮ್ಸಲ್ಲಿ, which comes to the place Kadaba ಅಂತ. ಸೊ ನಾನಲ್ಲಿ ಜೋಕಿಮ್ಸಲ್ಲಿ ಕಲ್ತಿರೋದು, ಸೈಂಟ್ ಜೋಕಿಮ್ಸಲ್ಲಿ. ಸೊ ಯಾರೆಲ್ಲ ಜೋಕಿಮ್ಸ್ ಇದ್ದಾರೆ ಇಲ್ಲಿ ಕಮೆಂಟ್ ಮಾಡಿ. ಸೊ ಜೋಕಿಮ್ಸಲ್ಲಿ ಕಲಿಬೇಕಿದ್ರೆ ನಾನು ಫಸ್ಟ್ ಟು ಸೆವೆಂತ್ ತನಕ ನಾನು ಜೋಕಿಮ್ಸಲ್ಲೇ ಮಾಡಿದ್ದು. ಆ್ಯಂಡ್ ಅಲ್ಲಿ ನಮಗೊಬ್ಬರು ಮ್ಯಾಥಮ್ಯಾಟಿಕ್ಸ್ ಟೀಚರ್ ಒಬ್ಬರು ಇದ್ದರು, ಜೆಂಟ್ಸ್ ಸರ್. ಅವರು ಎಷ್ಟು ಸ್ಟ್ರಿಕ್ಟ್ ಅಂದರೆ ಮ್ಯಾಥಮ್ಯಾಟಿಕ್ಸಲ್ಲಿ ತುಂಬಾ ಸ್ಟ್ರಿಕ್ಟ್ ಇದ್ರು ಗೈಸ್. ನನಗೆ ಈ x plus a x plus b ಸತ್ಯವಾಗ್ಲೂ ಇವಾಗಲೂ ನನಗೆ ಗೊತ್ತಿಲ್ಲ. X plus a into x plus b x square something ಏನೋ ಬರುತ್ತಲ್ಲ, ಆ ಬೀಜಗಣಿತ ಅಂತ ಹೇಳ್ತಾರಲ್ಲ, ಯಪ್ಪ ಅದಕ್ಕಿಂತ ಕಷ್ಟ ನನಗೆ ಯಾವುದೂ ಇಲ್ಲ ಗೈಸ್. Because ಅಷ್ಟು ಕಷ್ಟಪಟ್ಟಿದ್ದೀನಿ ನಾನು ಗಣಿತ ಅಂದರೆ. ಆ್ಯಂಡ್ ಮೋರೋವರ್ ನನ್ನ ಫೇವ್ರೆಟ್ ಸಬ್ಜೆಕ್ಟ್ ಬಂದು ಕನ್ನಡ, ಒಳ್ಳೆ ಸ್ಕೋರ್ ಮಾಡ್ತಾ ಇದ್ದೆ. ಬಟ್ ಟಿಲ್ 10th ತನಕ ನಾನು ಗಣಿತದಲ್ಲಿ ತುಂಬ ಅಂದರೆ ತುಂಬಾ ವೀಕ್. ನಾನು ಎಷ್ಟು ಏಟು ತಿಂದಿದ್ದೀನಿ ಅಂತ ನನಗೇನೆ ಗೊತ್ತು ಗೈಸ್ ಮ್ಯಾಥಮ್ಯಾಟಿಕ್ಸಿಗೆ. ಇವಾಗ್ಲೂ ಅಷ್ಟೇ ನನಗೆ ಈಗ 70 + 23 ಅಂದರೆ ಎಷ್ಟು ಅಂತ ನನಗೆ ರಪ್ಪ ನನಗೆ ಹೇಳೋಕ್ಕೆ ಬರಲ್ಲ. ನಾನು ಕೈಯಲ್ಲಿ ಹಿಂಗೆ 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 ಮಾಡ್ಕೊಂಡು ನಾನು ಲೆಕ್ಕ ಹಾಕೋದು. ನನಗೆ ಅಷ್ಟು ಹೇಟೆಸ್ಟ್ ಸಬ್ಜೆಕ್ಟ್ ನಂದು. ಆ್ಯಂಡ್ ಎಸ್, ಈ ಬೀಜಗಣಿತ ಅಂದರೆ ನನಗೆ ಚೂರು ಆಗಲ್ಲ. ಆ್ಯಂಡ್ ನನಗೆ ರೇಖಾಗಣಿತ ಅಂದರೆ ತುಂಬ ಇಷ್ಟ, because ಅದರಲ್ಲಿ ಡಯಾಗ್ರಾಮ್ಸ್ ಎಲ್ಲ ಬಿಡಿಸೋದೆಲ್ಲ ಇರುತ್ತಲ್ಲ, ಅದು ಇಷ್ಟ. ಗ್ರಾಫ್ ಎಲ್ಲ ಬರ್ತಿತ್ತಲ್ಲ, ಅದು ಇಷ್ಟ ಇತ್ತು. ಅದರಲ್ಲೆಲ್ಲ ಒಳ್ಳೆ ಸ್ಕೋರ್ ಮಾಡ್ಬೋದಾಗಿತ್ತು. ಆ್ಯಂಡ್ ಈ x plus a x plus b x is equal to question mark ಹಂಗೆಲ್ಲ ಇರ್ತಿತ್ತು. ಇದೆಲ್ಲ ಏನಪ್ಪ ಅಂತ ಅನ್ನಿಸ್ಬಿಡೋದು ನನಗೆ ಅವಾಗ. ಬಟ್ ಅದೆಲ್ಲ ಇವಾಗ ನಿಜವಾಗ್ಲೂ ಹೇಳ್ತೀನಿ, ಅದೆಲ್ಲ ಎಲ್ಲೂ ಯೂಸ್ ಆಗಲ್ಲ ಗೈಸ್. ನಿಜವಾಗ್ಲೂ ಸುಮ್ಮನೆ ನನಗೆ ಸಿಟ್ಟು ಬರ್ತಿತ್ತು. ನನ್ ಎಷ್ಟು ಸಿಟ್ಟು ಬರ್ತಿತ್ತು ಅಂದರೆ ನಮ್ಗದು ಗೊತ್ತು ಅದು ಎಲ್ಲೂ ಯೂಸ್ ಆಗಲ್ಲ ಅಂತ. ಬಟ್ ಆವಾಗ ಎಷ್ಟು ಕಾಟ ಕೊಡ್ತಿತ್ತಂದ್ರೆ ಆ ಬೀಜಗಣಿತ, ಯಪ್ಪ ದೇವ್ರೆ, ಎಷ್ಟು ಹತ್ತಿದ್ದೀನಿ ಅಂತ ನನಗೆ ಗೊತ್ತು ಗೈಸ್. ಎಷ್ಟು ಏಟು ತಿಂದಿದ್ದೀನಿ, ಎಷ್ಟು ಹತ್ತಿದ್ದೀನಿ ಮ್ಯಾಥಮ್ಯಾಟಿಕ್ಸ್ಗೆ ಅಂತ ನನಗೆ ಮಾತ್ರ ಗೊತ್ತು.
ಎಸ್, ಇದು ಯಾವಾಗ ಇವಾಗ ಬರ್ತಿದೆ ಅಂದರೆ, ಆ ನಂತರ ನಾನು ಫಸ್ಟ್ PUCಗೆ ಬಂದ ನಂತರ ನನ್ಗೆ ನಾನೇ ಕ್ವಶನ್ ಮಾಡ್ಕೊಂಡೆ, ಯಾಕೆ ನನಗೆ ಗಣಿತ ಅಷ್ಟೊಂದು ಇದು. ಅದಾದ ನಂತರ ನಾನು ಸ್ಟ್ಯಾಟಿಸ್ಟಿಕ್ಸ್ ತಗೊಂಡೆ. ಫಸ್ಟ್ PUಲಿ ಕಾಮರ್ಸಲ್ಲಿ ಸ್ಟ್ಯಾಟಿಸ್ಟಿಕ್ಸ್ ತಗೊಂಡೆ. ಸ್ಟ್ಯಾಟಿಸ್ಟಿಕ್ಸ್ ನಾನು ತುಂಬ ಇಷ್ಟಪಡ್ತಾ ಇದ್ದೆ. ಬಟ್ ಅದು ಸ್ವಲ್ಪ ಸ್ಟಾರ್ಟಿಂಗ್ ನನಗೆ ತುಂಬಾ ಕಷ್ಟ ಆಗ್ತಾ ಇತ್ತು. ಬಟ್ ಅದಾದ ನಂತರ ನಾನು ಅದನ್ನು ಇಷ್ಟಪಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ನಾವು ಯಾವುದೇ ಕೆಲಸ ಆಗಿರಲಿ ಅದನ್ನು ಇಷ್ಟಪಡಬೇಕಂತೆ, ಕಷ್ಟಪಡಬಾರ್ದಂತೆ. ಸೊ ನಾನು ಇಷ್ಟಪಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ಎಸ್, ಸ್ವಲ್ಪ ಸ್ವಲ್ಪನೇ ನಾನು ಕಲ್ತ್ಕೊಂಡೆ ಹೆಂಗೆ ಅಂತ. ಫಸ್ಟ್ ಇಯರಲ್ಲಿ ನನಗೆ ಫಸ್ಟ್ PUC second PUCಯಲ್ಲಿ ಸ್ಟ್ಯಾಟಿಸ್ಟಿಕ್ಸ್ ಕಷ್ಟ ಆಗಿಲ್ಲ. Which comes to accountancy. Accountancy ನನಗೆ ಭಾಳ ಕಷ್ಟ ಆಗೋಯ್ತು ಗೈಸ್. ಲಿಟ್ರಲಿ ನಾನು ಎಷ್ಟು ಸಫರ್ ಮಾಡಿದ್ದೀನಿ ಅಂದರೆ, ಈ ಗಣಿತ ಅನ್ನೋದು ಯಪ್ಪ ಯಾರಿಗೂ ಬೇಡಪ್ಪ, ಆ ನಮೂನೆ ಆಗಿತ್ತು ನನ್ನ ಅವಸ್ಥೆ. ಅದಾದ ನಂತರ ಪರವಾಗಿಲ್ಲ, ಆಮೇಲೆ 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 ನಾನು ಹೊಂದ್ಕೊಂಡೆ. ಬಟ್ ಇವಾಗಲೂ ಅಷ್ಟೇ ನನಗೆ ನಾನು ಫಸ್ಟ್ ಸ್ಟ್ಯಾಂಡರ್ಡಲ್ಲೇ ಏನು ಬ್ಲ್ಯಾಕ್ ಬೋರ್ಡಲ್ಲಿ ನಾನು ಕಲ್ತಿದ್ದೆಲ್ಲ ಕ್ರಿಶ್ಚಿಯನ್ ಇನ್ಸ್ಟಿಟ್ಯೂಷನಲ್ಲೇ. ಸೊ ನನ್ನ ಸಿಸ್ಟರ್ಸ್ ಅಂಡರಲ್ಲೇ ಕಲ್ತಿರೋದು. ಸೊ ನಾನು ಬ್ಲ್ಯಾಕ್ ಬೋರ್ಡಲ್ಲೇ 1 - 1 ನಾನು 1 ಅಂತಾನೆ ಬರ್ದಿದ್ದೆ ಅಂತೆ. ನಾನು ಬರ್ದಿದ್ದೀನಿ, ನನಗೆ ನೆನಪಿದೆ ಅದು ಇವಾಗ್ಲೂ. 1 - 1 = ಎಷ್ಟು ಅಂತ ಬೋರ್ಡಲ್ಲಿ ಹಾಕಿದ್ರು. ನಾನು 1 ಅಂತ ಬರ್ದಿದ್ದೀನಿ, 0 ಅಂತ ಬರೆಯುವಲ್ಲಿ ನಾನು 1 ಅಂತ ಬರ್ದಿದ್ದೆ. ಅದು ಇವಾಗಲೂ ನನಗೆ ನೆನಪಿದೆ ಗೈಸ್. ನನಗೆ ಎಷ್ಟು ಪೆದ್ದಿ ಅಂದರೆ ನಾನು ಹೋಗ್ತಾ ಇದ್ದ ಅಂಗನವಾಡಿ ಏನಿದೆ, ಬೇಬಿ ಸಿಟ್ಟಿಂಗ್, ಇವಾಗೆಲ್ಲ ಬೇಬಿ ಸಿಟ್ಟಿಂಗ್ ಅಂತ ಹೇಳ್ತಾರೆ, ಬಟ್ ಅವಾಗ ಅಂಗನವಾಡಿ ಅಲ್ವಾ. ಅಲ್ಲಿ ಏನಂದ್ರೆ ನಮಗೆ ಈ ಗಣಿತದ ಬಗ್ಗೆ ಎಲ್ಲ ಅಷ್ಟೊಂದು ಹೇಳೇ ಕೊಟ್ಟಿರ್ಲಿಲ್ಲ. ಗಣಿತ ಅಂದ್ರೆ ಏನು ಅಂತಾನೆ ಗೊತ್ತಿರ್ಲಿಲ್ಲ. ಬಟ್ ಇವಾಗ ಏನು ಹೇಳ್ಕೊಡ್ತಾರೆ ಅಂತ ಗೊತ್ತಿಲ್ಲ. ABCD ಬಿಟ್ರೆ ಬೇರೆ ಏನು ಹೇಳ್ಕೊಡಲ್ಲ ಗೈಸ್, ನಿಜವಾಗ್ಲೂ ಹೇಳ್ತೀನಿ. ಲಿಟ್ರಲಿ ಅಂಗನವಾಡಿಲಿ ABCD ಬಿಟ್ರೆ ಬೇರೆ ಏನು ಹೇಳ್ಕೊಡಲ್ಲ, ಆ ಈ ಬಿಟ್ರೆ ಏನು ಹೇಳ್ಕೊಡಲ್ಲ ಅಲ್ಲಿ. ಅದಾದ ನಂತರ 1ನೇ ಕ್ಲಾಸಿಗೆ ಬಂದೆ, ಏನು ಗೊತ್ತಿಲ್ಲ ಗೈಸ್ ನನಗೆ, ಆ ಥರ ಆಗೋಯ್ತು. ಮತ್ತೆ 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 ಓಕೆ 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 ಆಗಿ ಕಲಿತಾ ಬಂದೆ ನಾನು ಒಂದೊಂದಾಗಿನೇ. ಅದಾದ ನಂತರ degree life okay, enjoy ಮಾಡಿದೀವಿ ಡಿಗ್ರೀಲಿ ನಾವು. ಡಿಗ್ರೀಲಿ ಎಂಜಾಯ್ ಮಾಡಿದಷ್ಟು ಯಾರು ಎಂಜಾಯ್ ಮಾಡಿರ್ಲಿಲ್ಲ, ಅಷ್ಟು ಎಂಜಾಯ್ಮೆಂಟ್ ಇದಿತ್ತು. ಕ್ಲಾಸ್ ಇಲ್ಲ ಅಂದರೆ ಸೀದಾ ಮನೆಗೆ ಹೋಗೋದು, ಹಂಗೆಲ್ಲ ಇತ್ತು. ನಾನು ಡಿಗ್ರಿ ಮಾಡ್ತಿರ್ಬೇಕಿತ್ತು, ನಾನು BBA ಮಾಡಿರೋದು. ಸೊ ಅವಾಗೆಲ್ಲ ಹಂಗೆ ಇತ್ತು. ಅದಾದ ನಂತರ ಜಾಬ್ ಆಯಿತು. ಜಾಬ್ ಆದ್ಮೇಲೆ ಗೊತ್ತಾಯಿತು, ಅಯ್ಯೋ ಕಾಲೇಜ್ ಲೈಫೇ ಚೆನ್ನಾಗಿತ್ತು ಅಂತ ಅವಾಗ ಥಿಂಕಿಂಗ್ ಬರಕ್ಕೆ ಸ್ಟಾರ್ಟ್ ಆಯಿತು. ಕೊರೋನಾ ಬಂತು. ಕೊರೋನಾ ಆದಮೇಲೆ ನಾನು ಜಾಬಿಗೆ ಸೇರಿಕೊಂಡೆ. ಅದಾದ ನಂತರ ಜಾಬ್ಗೆ ಹೋಗ್ತಾ ಇರ್ಬೇಕಿದ್ರೆ ಅಯ್ಯೋ ಆ 4 ಗಂಟೆ 5 ಗಂಟೆಗೆ ಬಿಡ್ತಿದ್ದ ಕಾಲೇಜೇ ಎಷ್ಟೋ ಬೆಟರ್ ಅಂತ ಆವಾಗ ಅನ್ಸಕ್ಕೆ ಸ್ಟಾರ್ಟ್ ಆಯ್ತು ನನಗೆ. ಬಟ್ ಇವಾಗ ಪರವಾಗಿಲ್ಲ, ಅಂದರೆ ನಾವೊಂದು ವರ್ಕಿಗೆ ಹೊಂದ್ಕೋತಾ ಹೋದ್ಮೇಲೆ ಇವಾಗ ಒಂದು ಪರ್ಫೆಕ್ಟಾಗಿ ಇದ್ದೀವಿ ಇವಾಗ.
ಬಟ್ ಇವಾಗಲೂ ಒಂದೊಂದ್ಸಲ ಕೆಲವೊಂದ್ಸಲ ಮೈಂಡ್ ಸೆಟ್ಟಿಗೆ ಬರುತ್ತೆ, ಅಯ್ಯೋ ಆ ಸ್ಕೂಲ್ ಲೈಫೇ, ಈ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಹೋಗ್ತಾ ಇರ್ತಾರೆ ಬ್ಯಾಗ್ ಹಾಕೊಂಡು, ಅವಾಗ ಅನ್ನಿಸ್ಬಿಡುತ್ತೆ ಅಯ್ಯೋ ಆ ಕಾಲೇಜ್ ಲೈಫು ಆ ಸ್ಕೂಲ್ ಲೈಫೇ ಚೆನ್ನಾಗಿತ್ತು ಅಂತ ಅನ್ನಿಸ್ಬಿಡುತ್ತೆ. ಇವಾಗ್ಲೂ ಒಂದೊಂದ್ಸಲ ಅನ್ನಿಸ್ಬಿಡುತ್ತೆ ಯಾಕಪ್ಪ ಈ ಕೆಲಸ ಅಂತ ಅನ್ನಿಸ್ಬಿಡುತ್ತೆ. ಸೊ ನನ್ನ ಒಂದು ಸ್ಕೂಲ್ ಲೈಫನ್ನು ನಾನಿವತ್ತು ಎಕ್ಸ್ಪ್ರೆಸ್ ಮಾಡಿದೆ ನಿಮ್ಮ ಮುಂದೆ. ನನಗೆ ಹೇಳಬೇಕು ಅಂತ ಅನ್ನಿಸ್ತು, ಸೊ ಅದಕ್ಕೋಸ್ಕರ ಹೇಳಿದ್ದೀನಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಗೈಸ್, ಸಬ್ಸ್ಕ್ರೈಬರ್ಸೇ ಬರ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಆ್ಯಂಡ್ ಇದೇ ಥರ ಕಂಟೆಂಟ್ ಜೊತೆಗೆ ನಾನು ನಿಮ್ಮ ಮುಂದೆ ಬರ್ತಾನೆ ಇರ್ತೀನಿ. ಆ್ಯಂಡ್ I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. So yes, bye bye.